I will refer this matter to the government. Government ಇಂಥ ಸ್ವಲ್ಪ ಕಣ್ ತೆಗೆದು ನೋಡಿ ಅಂತ ಹೇಳ್ತೀವಿ ನಾವು. ಇವಾಗ ನಂಬಕ್ಕಾಗ್ತಲ್ಲ, ದಿಗ್ ದಿಗ್ಭ್ರಮೆ ಆಗ್ಬಿಟ್ಟಿದೆ, ಶಾಕಿಂಗ್ ಎಂಟೈರ್ ಬೆಂಗಳೂರು. ಅವರು ಆಫೀಸಲ್ಲಿ ನೆಟ್ಟು ಕೆಲಸ ಮಾಡಿದ್ರೆ ದೇವ್ರು ಇಲ್ಲೇ ಬರ್ತಾನೆ. ಅವ್ರು ಮಾಡೋ ಕೆಲಸಗಳಿಗೆ ಜನನೆಲ್ಲ ವೈಕುಂಠ ಕಳಿಸ್ತಾರೆ ಇವರು. ಅರವತ್ತು ಆಫೀಸನ್ನು ಇವತ್ತು at a time entire Bengaluru ಕಡೆ, ಬೆಂಗಳೂರಲ್ಲಿ ನಾನು, ಲೋಕಾಯುಕ್ತ ಸಾಹೇಬರು, ನಮ್ಮ ಇನ್ನೊಬ್ಬ ಸ್ನೇಹಿತರು ಉಪಲೋಕಾಯುಕ್ತ ಫಣೀಂದ್ರ ಸಾಹೇಬರು ಅಟ್ ಎ ಟೈಮ್ ದಿಢೀರ್ ಅಂತ ಮೂರುವರೆಗೆ ಎಲ್ಲ ಭೇಟಿ ಆದಾಗ ನಾನು ಖುದ್ದಾಗಿ ಎರಡು ಆಫೀಸ್ ಮೂರನೇ ಆಫೀಸ್ ಬಂದಿದ್ದೀನಿ. ಇವಾಗ ನನಗೆ ಶಾಕಿಂಗು, ಯಾರೂ ಅಟೆಂಡೆನ್ಸ್ ರಿಜಿಸ್ಟರ್ ಮೇಂಟೈನ್ ಮಾಡ್ತಾ ಇಲ್ಲ, ಮೂವ್ಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡ್ತಾ ಇಲ್ಲ, ಕ್ಯಾಶ್ ರಿಜಿಸ್ಟರ್ ಮೇಂಟೈನ್ ಮಾಡ್ತಾ ಇಲ್ಲ. ಅವ್ರು ಏನಾದ್ರು ಕ್ವಶನ್ಸ್ ಕೇಳಿದ್ರೆ ಒಂದಕ್ಕೂ ಆನ್ಸರ್ ಇಲ್ಲ. ಅಲ್ಲಿ ಇವಾಗ ನೀವೆಲ್ಲ ನೋಡಿದ್ರಿ, ಅಲ್ಲಿ ಅವರು ಇವಾಗ ಹೆಡ್ಡು ಇರ್ತಾರಲ್ಲ ಅವರು, ಎಕ್ಸಿಕ್ಯೂಟಿವ್ ಇಂಜಿನಿಯರು, ಅಸಿಸ್ಟೆಂಟ್ ಇಂಜಿನಿಯರು ಯಾರು ಆಫೀಸಲ್ಲೇ ಇಲ್ಲ, ನಾವು ಇವಾಗ ಬಂದ್ವಿ ಅಂತ ಹೇಳ್ತಾರೆ. ಅವ್ರು ಏನು ಕ್ವಶನ್ಸ್ ಕೇಳಿದ್ರು they are answer less. ಎಷ್ಟು ಅಪ್ಲಿಕೇಶನ್ ಬಂದಿದೆ, ಎಷ್ಟು ಡಿಸ್ಪೋಸಲ್ ಆಗಿದೆ, ಏನು ಪ್ರಾಬ್ಲಮ್ ಇದೆ ಅಂದರೆ ಏನೂ ಹೇಳ್ತಾ ಇಲ್ಲ. ಎಲ್ಲದಕ್ಕೂ mum, silent spectators, they are not answering. ನಮ್ಮವ್ರು ಇನ್ನೂ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ಡೀಟೇಲ್ ರಿಪೋರ್ಟ್ ತಂದು ಕೊಡ್ತಾರೆ, will take action. ಇಲ್ಲಿ ಬಂದಾಗ ನನಗೆ ಶಾಕಿಂಗ್. ಇವಾಗ ನಿಮ್ಮ ಮುಂದೆನೇ ನೋಡಿದ್ರಿ, ಅವರು Kavitha second division assistant case worker, she appointed one Geetha, ಹತ್ತು ಸಾವಿರ ಕೊಡ್ತಾರಂತೆ ಅವರು. ಇನ್ನೊಂದು ಶಾಕಿಂಗ್ ಏನು ಅಂದರೆ, ಪಬ್ಲಿಕ್ ಆಫೀಸ್ ಇದು, ಆ ಅಮ್ಮ ಇವತ್ತಿಲ್ಲ, ಅವ್ರ ಮಗ ಬಂದಿದ್ದಾನೆ, ಮೂವತ್ತೆರಡು ವರ್ಷ ಅವನಿಗೆ, ನವೀನ ನವೀನ್ ಅಂತ ಅವನು ಬಂದು ಅವ್ರ ಅಮ್ಮಂದು ಕ ಪಬ್ಲಿಕ್ ಆಫೀಸಲ್ಲಿ ಅವನ ಅಮ್ಮನ ಕಂಪ್ಯೂಟರ್ ಲಾಗಿನ್ನು ಸಂಬಂಧಪಟ್ಟ ಎಲ್ಲ ಅವನಿಗೆ ಗೊತ್ತು, ಎಲ್ಲ ಹ್ಯಾಂಡಲ್ ಮಾಡ್ತಾನೆ. ಏನು ಅಂದರೆ, ಸರ್ ಪಬ್ಲಿಕ್ ತೊಂದರೆ ಆಗ್ತಾ ಸಹಾಯ ಮಾಡೋಕ್ಕೆ ಬಂದಿದ್ದೀನಿ ಅಂತ ಅವನು. ಆ ಅಮ್ಮನ ಫೋನ್ ಮಾಡಿ ನಾನೇ ಮಾತಾಡ್ತೀನಿ ನಿಮ್ಮ ಮುಂದೆ, ಸರ್ ಪಬ್ಲಿಕ್ ತೊಂದರೆ ಆಗುತ್ತಲ್ಲ ಅದಕ್ಕೆ ನಾನು ಮಾಡ್ತಾ ಇದ್ದೀನಿ ಸರ್ ಅಂತಾಳೆ. ಯಾರು ಪರ್ಮಿಷನ್ ತೊಗೊಂಡಿಲ್ಲ. ಯಾರು ಸುಜಾತ ಅಂತ ಕೇಳ್ತಾಳೆ, ಅವರು ಮೂರುವರೆಗೆ ಬಂದಿದ್ದಾರೆ, ಇವಾಗ ಬಂದಿದ್ದಾರೆ. ಅವ್ರು ಕೇಳಿ is answerless. ಇದು ಬೆಂಗಳೂರು ಜನಕ್ಕೆ ಶಾಕಿಂಗ್. ಅಂದರೆ ಬಿ ಬಿ ಎಂ ಪಿ ಆಫೀಸಲ್ಲಿ ಯಾರೇ ಇಲ್ಲದೆ ಇದ್ದರೂ ಪರವಾಗಿಲ್ಲ, ಯಾರು ಬಂದು ಏನು ಬೇಕು ಕೆಲಸ ಮಾಡ್ಕೊಂಡು ಹೋಗ್ಬೋದು, ನಿಮ್ಮ ನಿಮ್ಮ ಕೆಲಸ ನೀವೇ ಮಾಡ್ಕೊಂಡು ಹೋಗ್ಬೋದು, ಆ ಥರ ಅವ್ರು ಸೈನ್ ಹಾಕ್ತಾರೆ. ಅವರು ಅವರೇ ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ಯಾರು ಪರ್ಮಿಷನ್ ಇಲ್ಲ, ಅಪಾಯಿಂಟ್ಮೆಂಟ್ ಮಾಡಿ ಪಬ್ಲಿಕ್ ಪ್ರೈವೇಟ್ ಇದ್ರಲ್ಲಿ ಬಂದು, ಪಬ್ಲಿಕ್ ಬಂದು ಪ್ರೈವೇಟ್ ಗೌರ್ಮೆಂಟ್ ಹಾಸ್ಪಿಟಲ್ ಇದ್ರಲ್ಲಿ ಬಂದು ಕೆಲಸ ಮಾಡ್ಕೊಂಡು ಹೋಗ್ಬೋದು ಅಂತ. ಆಮೇಲೆ ಅವ್ರ ಆನ್ಸರ್ ನೀವು ನೋಡಿದ್ರಿ, ಅವ್ರ ಮಗ as if is a major officer ಥರ ಇಲ್ಲಿ ಅವ್ನು ನಮ್ಮನ್ನು ನನಗೆಲ್ಲ ಮ ಗೊತ್ತು ಸರ್, ಎಲ್ಲ ಮಾಡ್ತೀನಿ ಸರ್ ಅಂತಾನೆ. ಸಿ ದಿಮಾಕ್ ಹೆಂಗಿದೆ ಅಂತೇಳಿ. ಅದಕ್ಕಿಂತ ಶಾಕಿಂಗ್ ಏನು ಅಂದರೆ, ಇದೆಲ್ಲ ನೋಡಿದ್ರೆ ಈ ಬಿ ಬಿ ಎಂ ಪಿ ಆಫೀಸರ್ಗಳಿಗೆ ಯಾರೂ ಕೇಳೋರಿಲ್ಲ, ಅಪ್ಪ ಅಮ್ಮ ಇಲ್ಲ, ಸೂಪರ್ವೈಸರ್ಸ್ ಇಲ್ಲ, ಅದನ್ನು ಟೈಮ್ ಟೈಮ್ ನೋಡೋರಿಲ್ಲ ಅಂತ ಅವ್ರವ್ರ ಏರಿಯಾ ಅವರೇ ಬಾಸ್ಗಳು. ಇಲ್ಲಿ ಯಾರು ಅಂದ್ರೆ ಅವರೇ ಬಾಸು, ಅವ್ರು ಯಾರು ಬೇಕೋ ಅಪಾಯಿಂಟ್ ಮಾಡ್ಕೋಬೋದು, ಏನು ಮಾಡಬೇಕು. ಅದಕ್ಕೆ ಈ ಪರಿಸ್ಥಿತಿ ಬೆಂಗಳೂರಲ್ಲಿ ಈ ನಮ್ಮ ಪಾತ್ಹೋಲ್ಸ್ ಇದೆಯಲ್ಲ, ಸುಮಾರು ಜನ ನಮ್ಮ ಜನ ಸತ್ತೋಗಿದ್ದಾರೆ ಬಿದ್ದು ಬಿದ್ದು ಬಿದ್ದು. ಯಾಕೆಂದ್ರೆ ಇಂಥ ಧೋರಣೆಗಳಿಂದ. ಅಂದರೆ ಅವರವರು B B M P office ಸ್ವಂತ ಆಸ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸ್ವಂತ ಆಸ್ತಿಗೆ ಇಷ್ಟು ಧೈರ್ಯವಾಗಿ ಮಾಡೋಕ್ಕಾಗಲ್ಲ. ಅಮ್ಮಂದು ಮಗ, ಮಗಂದು ಎಲ್ಲ. ಮಗ ಬಂದು ಅಮ್ಮನ ಪರವಾಗೆಲ್ಲ ಗೌರ್ಮೆಂಟ್ ಆಫೀಸ್ ಕೆಲಸ ಮಾಡ್ತಾ ಇದ್ದಾನೆ. The the state of affairs will call the Tushar Mehta, B Tushar Girinath ಕರೆಸ್ತೀವಿ. He has to give answer. He's the head of the Bengaluru B B M P, chief commissioner ಆಗಿದ್ದಾರೆ. ನಮಗೆ ಶಾಕಿಂಗು. ಈ ಥರ ಎಷ್ಟೆಷ್ಟು ಇದೆಯೋ ಗೊತ್ತಿಲ್ಲ. ಇದು ಸ್ವಲ್ಪ ಸ್ವಲ್ಪ ಸಿಗ್ತಾ ಇದೆ. ಅದು ವಿತೌಟ್ ಇಂಟಿಮೇಷನ್ ಸಡನ್ ನುಗ್ಗಿದ್ದಕ್ಕೋಸ್ಕರ ಇಷ್ಟೊಂದು ಸಿಕ್ಕಿದೆ.
ಸರ್
ಇನ್ನೂ ಒಂದಷ್ಟು ಹೋಗ್ತಾ ಇದ್ದೀವಿ. ಇನ್ನೂ ಏನೇ ಸಿಗುತ್ತೋ ನೋಡೋಣ. ನಮಗೆ ಹೋಗ್ತಾ ಹೋಗ್ತಾ ಹೆದರಿಕೆ ಆಗ್ಬಿಟ್ಟಿದೆ, ಏನೇ ಸಿಗುತ್ತೆ ಅಂತ.
ಸರ್ ಡ್ಯೂಟಿ ಅವರ್ಸಲ್ಲಿ ಸರ್ ಸರ್ ಡ್ಯೂಟಿ ಅವರ್ಸಲ್ಲಿ ತಾಯಿ ಮನೇಲಿ ಅಡುಗೆ ಮಾಡ್ತಿದ್ದಾರೆ ಅಂತೇಳಿ ಅವ್ರ ಮಗ ಹೇಳ್ತಾನೆ. ಮತ್ತೆ ಇನ್ನೊಂದು ಹೇಳ್ತಾನೆ, ಸರ್ ನಮ್ಮ ತಾಯಿಗೆ ಸಿಸ್ಟಮ್ ವರ್ಕ್ ಮಾಡಕ್ ಬರಲ್ಲ, ಅವ್ರ ಪರವಾಗಿ ನಾನು ಮಾಡ್ತಿದ್ದೀನಿ ಅಂತ. ಅಂದ್ರೆ ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿಗೆ ಕನಿಷ್ಠ ಒಂದು ಸಿಸ್ಟಮ್ನ ಯೂಸ್ ಮಾಡ್ಲಿಕ್ಕೆ ಬರಲ್ಲ ಅಂದ್ರೆ ಎಷ್ಟು ಮಟ್ಟಿಗೆ ಸರಿ ಅಂತ
ಅವ್ರು ಬರಲ್ಲ ಅಂದರೆ she has to learn, she has to intimate the higher authorities. ಬೇರೆಯವ್ರನ್ನ ಅಪಾಯಿಂಟ್ ಮಾಡಿಸ್ಕೋಬೇಕು. Only permission from the higher authorities. She corn depute Har own employment. ಇದು ಗೌರ್ಮೆಂಟ್ ಆಫೀಸ್, ಅವಳೇ ಅಪಾಯಿಂಟ್ ಮಾಡೋಕೆ ಬರೋದಿಲ್ಲ, ಮಗನ್ನು ಬಂದು ಕೊಡೋಕೆ ಬರೋದಿಲ್ಲ. ಇದೆಲ್ಲ ಒಂಥರ ನಮಗೆ ಏನಾಗುತ್ತೆ ಅಂದರೆ, ಬ್ರಿಟಿಷರು ಮೊದಲು ನೋಡ್ತಾ ಇದ್ದೀವಿ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆದಮೇಲೂ ಇಲ್ಲಿ ಈ ಥರ ಬಿ ಬಿ ಎಂ ಪಿ ಆಫೀಸಲ್ಲಿ ಒಬ್ಬ officer, second division assistant appointing our own people, ಅವ್ರ ಕೆಲಸ ಮಾಡೋಕ್ಕೆ ಎಷ್ಟು ಘೋರ ಇದು ಅಂತ. ಇದು ಒಂಥರ ನಮಗೆ ನಂಬಕ್ಕಾಗ್ತಾಯಿಲ್ಲ, ದಿಗ್ ದಿಗ್ಭ್ರಮೆ ಆಗ್ಬಿಟ್ಟಿದೆ, ಶಾಕಿಂಗ್ ಎಂಟೈರ್ ಬೆಂಗಳೂರು.
ಸರ್, ಬೇರೆ ಕಡೆ
ಅವ್ರ ಆಫೀಸಲ್ಲಿ ನೆಟ್ಟು ಕೆಲಸ ಮಾಡಿದ್ರೆ ದೇವ್ರು ಇಲ್ಲೇ ಬರ್ತಾನೆ. ಅವ್ರು ಮಾಡೋ ಕೆಲಸಗಳಿಗೆ ಜನನೆಲ್ಲ ವೈಕುಂಠ ಕಳಿಸ್ತಾರೆ ಇವರು.
ಸರ್, ಈಗ ಏನು ಕ್ರಮ ತಗೋತಾ ಇದ್ದೀರಾ ಸರ್?
ಏನ್ ಸರ್ ಆಕ್ಷನ್ ಇವ್ರಿಗೆ?
ಇವ್ರಿಗೆ ಇವಾಗ ನಾವು ಇನ್ನೂ ಡೀಟೇಲ್ ರಿಪೋರ್ಟ್ ಬರುತ್ತೆ. We will not leave. ಈ ಆಫೀಸಲ್ಲಿ ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತೀವಿ, ಇನ್ನೊಂದು ಆಫೀಸು ಕೇಸ್ ರಿಜಿಸ್ಟರ್ ಮಾಡ್ತೀವಿ. Will take action accordance with law.
Sir?
I will refer this matter to the government. Government ಇಂಥ ಸ್ವಲ್ಪ ಕಣ್ ತೆಗೆದು ನೋಡಿ ಅಂತ ಹೇಳ್ತೀವಿ ನಾವು ಇವಾಗ ಗೌರ್ಮೆಂಟ್.
ಸರ್, ಅವ್ರ ಮಗ ತಮ್ಮ ಮುಂದೆನೆ ತುಂಬಾ ದರ್ಪವಾಗಿ ಮಾತಾಡ್ದ.
Okay sir, thank you.
ತಮ್ಮ ತಾಯಿ ಎಲ್ಲಿ ಅಂತ ಹೇಳಿದ್ರೆ ಮನೇಲಿ ಅಡುಗೆ ಮಾಡಕ್ ಹೋಗಿದ್ದಾರೆ ಅಂತ ಹೇಳ್ತಾನೆ ಸರ್. ಡ್ಯೂಟಿ ಅವರ್ಸ್ ಅಲ್ಲಿ ಮನೇಲಿ ಅಡುಗೆ ಮಾಡ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು ಅಂತ.
ಅಲ್ಲ, ಅವಳು ಇವತ್ತು ಅಟೆಂಡೆನ್ಸ್ ಹಾಕಿಲ್ಲ, ಸುಮಾರು ಅಟೆಂಡೆನ್ಸ್ಗಳಿಲ್ಲ. ಆ ಯಾರು ಏನಮ್ಮ ಅಟೆಂಡೆನ್ಸ್ ಹಾಕಿಲ್ಲ ಅಂದರೆ ಅವ್ರ ಆನ್ಸರೇ ಇಲ್ಲ. ಅಂದರೆ ನೀವು ಎಷ್ಟೇ ಕ್ವಶನ್ ಕೇಳಿದ್ರು ಸುಮ್ಮನೆ ಇದ್ದರೆ ಮುಗೀತಲ್ಲ ಅಂತ, ಅಂದರೆ ಅಡ್ಮಿಟೆಡ್ ಫ್ಯಾಕ್ಟ್ ಅಂತ.